ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವಿವತ್ತು ನೋಡ್ತಾ ಇದ್ದೀವಿ ಹನ್ನೊಂದು ಕ್ಷೇತ್ರ ಗಣಿತ. ಒಂದು, ಪ್ರತಿಯೊಂದು ಪ್ರಶ್ನೆಗೆ ಬಹು ಆಯ್ಕೆಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ ಮತ್ತು ಸರಿಯಾದ ಉತ್ತರದ ಸಂಕೇತವನ್ನು ನೀಡಿರುವ ಪೆಟ್ಟಿಗೆಯಲ್ಲಿ ಬರೆಯಿರಿ ಅಂತ ಇದೆ. ಒಂದು ಏನಿದೆ, ಕೆಳಗಡೆ ಆಯತದಲ್ಲಿ ಎಕ್ಸ್ ನ ಬೆಲೆ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲೆಲ್ಲ ಎಕ್ಸ್ ನ ಬೆಲೆ ಹಾಕಿ ಅವರು ಕೊಟ್ಟಿದ್ದಾರೆ. ನಾವೇನ್ ಮಾಡೋಣ, ಇದು ಒಂದಂತ ತಗೊಳ್ಳೋಣ, ಇದು ಎರಡಂತ ತಗೊಳ್ಳೋಣ. ಸೊ ಒಂದು ಈಕ್ವಲ್ ಟು ಎರಡು ತಿಳಿತಲ್ವಾ ಹೇಗ್ ಬಂತಂತ. ಸೊ ಅಥವಾ ಎರಡು ಈಕ್ವಲ್ ಟು ಒಂದು. ಎರಡು ಏನಿದೆ, ಎರಡು ಎಕ್ಸ್ ಮೈನಸ್ ನಾಲ್ಕು, ಎರಡು ಎಕ್ಸ್ ಮೈನಸ್ ನಾಲ್ಕು ಬರ್ಕೊಂಡ್ರೆ ಒಂದೇನಿದೆ, ಅಥವಾ ಇದು ಎರಡು ಇಲ್ಲ, ಒಂದೇನಿದೆ ಎಕ್ಸ್ ಪ್ಲಸ್ ನಾಲ್ಕು, ಎಕ್ಸ್ ಪ್ಲಸ್ ನಾಲ್ಕು ತಗೊಂಡ್ರೆ ಆಯ್ತಾ. ಸೊ ಈ ಎಕ್ಸ್ನ ಏನ್ ಮಾಡಿ ಈ ಕಡೆ ಬದಿಗೆ ತನ್ನಿ, ಇಲ್ಲಿ ಬಂತು ಎಕ್ಸ್, ಇದು ನಾಲ್ಕನ ಈ ಕಡೆ ಒಯ್ಯಿರಿ, ಇದು ಮೈನಸ್ ನಾಲ್ಕು ಇದ್ದದ್ದು ಈ ಕಡೆ ಹೋಗಿ ಪ್ಲಸ್ ನಾಲ್ಕು ಆಯ್ತು, ಇದು ಪ್ಲಸ್ ಎಕ್ಸ್ ಇದ್ದಿದ್ದು ಇಲ್ಲಿ ಬಂದು minus x, two x minus x x ಆಗುತ್ತಲ್ವಾ. So ನಾಲ್ಕು ಪ್ಲಸ್ ನಾಲ್ಕು ಎಷ್ಟು, ಎಂಟು. ಸೊ ಎಕ್ಸ್ ನ ವ್ಯಾಲ್ಯೂ ಎಷ್ಟು, ಎಂಟು. ಅದೇ ರೀತಿ ಎರಡನೇದು ನೋಡೋಣ, ಏನಿದೆ, ಒಬ್ಬ ಹುಡುಗನು ಬಾಣದ ಗುರುತಿನಿಂದ ತೋರಿಸಿ ಚಿತ್ರದಲ್ಲಿ ತೋರಿಸಿರುವಂತೆ ಏನಿಂದ ಹೇಗೆ ಚಲಿಸುತ್ತಾನೆ, ಅವನು ಕ್ರಮಿಸಿದ ಒಟ್ಟು ದೂರ ಕಂಡುಹಿಡಿಯಿರಿ. ನೀವೇನ್ ಮಾಡಿ, ಹತ್ತು ಪ್ಲಸ್ ಐವತ್ತು ಪ್ಲಸ್ ನೂರ ಇಪ್ಪತ್ತು ಇದೇ ರೀತಿಯಲ್ಲಿ ಇದನ್ನ ಕೂಡಿಸಿದ್ರೆ ಉತ್ತರ ಐದ್ನೂರು ಬರುತ್ತೆ. ನೀವು ಮಾಡಿ ನೋಡಿ ಆಯ್ತಾ. ಸೊ ಉತ್ತರ ಎ, ಆಪ್ಷನ್ ಎ. ಮೂರು ನೋಡಿ, ಇಪ್ಪತ್ತು ಮೀಟರ್ ಉದ್ದ ಮತ್ತು ಹತ್ತು ಮೀಟರ್ ಅಗಲದ ಆಯತಾಕಾರದ ಆಟದ ಮೈದಾನವು ಅರವತ್ತು ಮೀಟರ್ ಬಾಹುಗಳುಳ್ಳ ಮೈದಾನಕ್ಕೆ ಸೇರಿಕೊಂಡಂತಿದೆ. ಹೊಸ ಚಿತ್ರದ ಸುತ್ತಳತೆ ಕಂಡು ಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಯಾವುದೋ ಅದು ಆಪ್ಷನ್ ನಲ್ಲಿ ಬರುವುದಿಲ್ಲ, ಉತ್ತರ ಬರುತ್ತೆ ಎರಡ್ ನೂರ ಎಂಬತ್ತು. ಹೇಗಂತ ಹೇಳ್ತೀನಿ ನೋಡಿ, ಅರವತ್ತು ಸಾರಿ ಅರವತ್ತು ಆಯ್ತಾ, ಪ್ಲಸ್ ಅರವತ್ತು ಎರಡಾಯ್ತಾ, ಪ್ಲಸ್ ಇಪ್ಪತ್ತು ಪ್ಲಸ್ ಹತ್ತು ಇದು ಪ್ಲಸ್ ಇಪ್ಪತ್ತು ಆಯ್ತಾ, ಪ್ಲಸ್ ಇಲ್ಲಿ ನೋಡಿ ಇದು ಟೋಟಲಿ ಇದೆಷ್ಟಿದೆ, ಅರವತ್ತಿದೆ ಇಲ್ಲಿಂದ ಇಲ್ಲಿಯವರೆಗೂ, ಅದರಲ್ಲಿ ಹತ್ತು ಮೈನಸ್ ಮಾಡಿ ಇದೆಷ್ಟಾಯ್ತು, ಐವತ್ತು ಉಳಿಯುತ್ತಲ್ಲ. ಸೊ ನಾನು ಇಲ್ಲಿ ಬರ್ದಿದ್ದೀನಿ ಐವತ್ತಂತ ನೋಡಿದ, ಐವತ್ತು ಪ್ಲಸ್ ಐವತ್ತು ಪ್ಲಸ್ ಅರವತ್ತು, ಯಾವುದು ಇದು ಅರವತ್ತು. ಅದಾದ್ಮೇಲೆ ಆಯ್ತು, ಎಷ್ಟಾಯ್ತು, ಆರು ಮೂರ್ಲೆ ಹದಿನೆಂಟು, ಅಂದ್ರೆ ಅರವತ್ತರದ್ದು ಕೂಡಿಸಿದ್ರೆ ಒಂದೂರ ಎಂಬತ್ತಾಯ್ತು, ಪ್ಲಸ್ ಈ ಥರದ ಐವತ್ತು, ಈ ಥರದ ಎಷ್ಟಾಯ್ತು ಐವತ್ತಾಯ್ತು, ಪ್ಲಸ್ ಹತ್ತರದ ಎಷ್ಟಾಯ್ತು ಐವತ್ತೊಂದು ಉಳಿದಿತ್ತಲ್ಲ. ಸೊ ನೋಡಿ ಇವಾಗ ಎರಡ್ನೂರ ಎಂಬತ್ತು. ಆದ್ದರಿಂದ ಉತ್ತರ ಎರಡ್ನೂರ ಎಂಬತ್ತು ಸುತ್ತಳತೆಯ ಉತ್ತರ ಬರುತ್ತದೆ.
ನಾಲ್ಕು ನೋಡಿ ಏನಿದೆ, A B C D U ಹತ್ತು ಮೀಟರ್ ಉದ್ದ ಮತ್ತು ಆರು ಮೀಟರ್ ಅಗಲ ಒಂದು ಆಯತಾಕಾರದ ಹೂದೋಟವಾಗಿದೆ. ಚಿತ್ರದಲ್ಲಿ ತೋರಿಸಿರುವಂತೆ ಮೂರು ಮೀಟರ್ ಉದ್ದವುಳ್ಳ ಚೌಕಾಕಾರದ ಹುಪಾತಿಯನ್ನು ಮೊದಲಿನ ತೋಟದ ತೋಟದಿಂದ ಹೊರತೆಗೆದಿದೆ. ಉಳಿದ ಹೂತೋಟದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಆಯ್ತಾ, ನೋಡಿ ಇದನ್ನ ಅವರು ಹೊರಗೆ ತೆಗೆದಿದಾರಲ್ವಾ ಹುಪಾತಿ, ಸೊ ಅದನ್ನ ನಾವು ಕಂಡುಹಿಡಿಬೇಕು. ಉಳಿದ ಹೂತೋಟದ ವಿಸ್ತೀರ್ಣ ಇದೇನು ಮಾಡೋದು, ಹತ್ತು ಗುಣಿಲೆ ಆರು, ಯಾಕಂದ್ರೆ ಇದು ಹತ್ತು ಮೀಟರ್ ಆರು ಮೀಟರ್ ಅಗಲ ಇದೆ ಮೊದಲನೇದು. ಹತ್ತು ಗುಣಿಲೆ ಆರು ಮೈನಸ್ ಹೊರಗಡೆ ತೆಗೆದಿದ್ದಾರೆ ಮೂರು ಮೀಟರ್ ಮೂರು ಮೀಟರ್. ಆಯ್ತಾ, ಮೂರು ಮೂರು ಗುಣಿಲೆ ಮೂರು ಆಯ್ತಾ, ಹತ್ತು ಗುಣಿಲೆ ಆರು ಅರವತ್ತು ಮೈನಸ್ ಮೂರು ಗುಣಿಲೆ ಮೂರು ಎಷ್ಟು, ಒಂಬತ್ತು ಆಯ್ತಲ್ವಾ. ಸೊ ಉಳಿದ ಉತ್ತರ ಐವತ್ತೊಂದು ಮೀಟರ್ ಸ್ಕ್ವೇರ್ ಹೂದೋಟ. ಆದ್ದರಿಂದ ಆಪ್ಷನ್ ಸಿ ಬರುತ್ತೆ ನೋಡಿ, ಐವತ್ತೊಂದು ಸ್ಕ್ವೇರ್ ಮೀಟರ್ ಅಥವಾ ಮೀಟರ್ ಸ್ಕ್ವೇರ್ ಅಂತಾನೂ ಕರಿಬಹುದು. ಐದು, ದತ್ತಚಿತ್ರದ ವಿಸ್ತೀರ್ಣವು. ಈ ದತ್ತಚಿತ್ರ ಅಂದ್ರೆ ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಆ ತರ ವಿಸ್ತೀರ್ಣ ಕೇಳಿದ್ದಾರೆ. ಆಯ್ತಾ, ಏನ್ ಬರುತ್ತೆ, ಆಪ್ಷನ್ ಎ ಎಂಬತ್ನಾಲ್ಕು ಸ್ಕ್ವೇರ್ ಸೆಂಟಿಮೀಟರ್. ನೀವೇನ್ ಮಾಡ್ಕೊಳ್ಳಿ, ಇದನ್ನ ಡಿವೈಡ್ ಮಾಡ್ಕೊಳ್ಳಿ ಇಲ್ಲಿಗೆ ಮತ್ತೆ ಇಲ್ಲಿಗೆ. ಆಯ್ತಾ, ಸೊ ಈ ಥರದೊಂದು ಸೆಪ್ರೇಟ್ ಮಾಡಿ, ಇದೊಂದು ಸೆಪ್ರೇಟ್ ಮಾಡಿ, ಇದೊಂದು ಸೆಪ್ರೇಟ್ ಮಾಡಿ ವಿಸ್ತೀರ್ಣ ಕಂಡುಹಿಡಿಯಿರಿ, ನಿಮಗೆ ಉತ್ತರ ಖಂಡಿತ ಸಿಗುತ್ತದೆ. ಆಯ್ತಾ, ಸೊ ಅದೇ ರೀತಿ ಇನ್ನು ನೋಡೋಣ. ಎರಡು, ಹೊಂದಿಸಿ ಬರೆಯಿರಿ. ಕಂಬಸಾಲು ಎ ನಲ್ಲಿ ಕೆಲವು ಬಹುಭುಜಾಕೃತಿಗಳಿವೆ ಮತ್ತು ಬಿ ಕಂಬಸಾಲು ಅವುಗಳ ಸುತ್ತಳತೆಯನ್ನು ಹೊಂದಿದೆ ಅಂತ ಹೇಳಿದ್ದಾರೆ. ಆಯ್ತಾ, ನೋಡೋಣ ಯಾವ್ಯಾವ್ದಿದೆ ಅಂತ. ಹ್ಮ್ ನಾಲ್ಕೈದ ನೋಡಿ, ಎಲ್ಲ ಕಾಣ್ತಾ ಇದೆ ಅಲ್ವಾ. ಮೊದಲನೇದು ಇಲ್ಲಿದೆ ನೋಡಿ, ಹದಿನೆಂಟು ಸೆಂಟಿಮೀಟರ್. ಆಯ್ತಾ, ಯಾಕಂದ್ರೆ ಎರಡು ಪ್ಲಸ್ ಮೂರು ಪ್ಲಸ್ ಎಂಟು ಪ್ಲಸ್ ಐದು ಎಷ್ಟಾಗುತ್ತೆ, ಹದಿನೆಂಟು ಆಗುತ್ತೆ. ಆಮೇಲೆ ಎರಡನೇದು ಎಷ್ಟಿದೆ, ತ್ರಿಕೋನದ್ದು ಇಲ್ಲಿ ಬರುತ್ತೆ ಎರಡು, ಇಪ್ಪತ್ತೆಂಟು ಸೆಂಟಿಮೀಟರ್. ಆಮೇಲೆ ಮೂರನೇದು ನಲವತ್ನಾಲ್ಕು ಸೆಂಟಿಮೀಟರ್. ಆಮೇಲೆ ಇದು ಮೂರನೇದು ನಲವತ್ನಾಲ್ಕು ಸೆಂಟಿಮೀಟರ್. ಆಮೇಲೆ ನಾಲ್ಕನೇದು ಬಿ ಎಂಬತ್ನಾಲ್ಕು ಸೆಂಟಿಮೀಟರ್ ಅಂತ ಬರುತ್ತೆ. ಆಯ್ತಲ್ವಾ. ಸೊ ನಾವಿನ್ನು ಮುಂದಿನ ಪ್ರಶ್ನೆ ನೋಡೋಣ. ಏನಿದೆ ನೋಡಿ, ಮೂರು, ಕೆಳಗಿನ ಬಹುಭುಜಾಕೃತಿಗಳ ವಿಸ್ತೀರ್ಣ ಮತ್ತು ಸುತ್ತಳತೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಒಂದು ಏನಾಗುತ್ತೆ, ಎಂಟು ಸೆಂಟಿಮೀಟರ್, ಆರು, ಹನ್ನೊಂದು, ಮೂರು, ಮೂರು, ಇದು ಮೂರಾಗುತ್ತೆ. ಯಾಕಂದ್ರೆ ಇಲ್ಲಿ ಆರು ಇದೆ ಅಲ್ವಾ, ಆರು ಇಲ್ಲಿ ಮೂರು ಇದೆ, ಅಂದ್ರೆ ಆರು ಮೈನಸ್ ಮೂರು ಉಳಿಯುತ್ತೆ ಎಷ್ಟು? ಮೂರು ಮೀಟರ್, ಸಾರಿ ಮೂರು ಸೆಂಟಿಮೀಟರ್. ನೋಡಿ, ಸುತ್ತಳತೆ ಕಂಡುಹಿಡಿಬೇಕಾದ್ರೆ ಏನ್ ಮಾಡೋದು? ಇವತ್ನೆಲ್ಲವನ್ನು ಆಡ್ ಮಾಡೋದು, ಆಯ್ತಾ? ಎಂಟು ಪ್ಲಸ್ ಆರು ಪ್ಲಸ್ ಹನ್ನೊಂದು ಪ್ಲಸ್ ಮೂರು ಪ್ಲಸ್ ಮೂರು ಪ್ಲಸ್ ಮೂರು is equal to ಎಷ್ಟಾಯ್ತು ಸುತ್ತಳತೆ? ಮೂವತ್ನಾಲ್ಕು ಸೆಂಟಿಮೀಟರ್. ವಿಸ್ತೀರ್ಣ ಎಷ್ಟಾಗುತ್ತೆ ನೋಡಿ ಇವಾಗ, ಇದು ಎಂಟು ಗುಣಿಲೆ ಈ ಎಂಟು ಗುಣಿಲೆ ಆರು, ಯಾಕಂದ್ರೆ ಇದೊಂದು ಚೌಕ ಆಯ್ತಲ್ವಾ, ಅಂದ್ರೆ ಹಾ ಹನ್ನೊಂದು ಗುಣಿಲೆ ಆರು, ಹಾ ಹಂಗ್ ಮಾಡಿದ್ರು ನಡೆಯುತ್ತೆ. ಅಂದ್ರೆ ಹನ್ನೊಂದು ಗುಣಿಲೆ ಆರು ಮೈನಸ್ ಮೂರು ಮೂರು, ನೋಡಿ ಹನ್ನೊಂದು ಗುಣಿಲೆ ಆರು ಮೈನಸ್ ಮೂರು ಗುಣಿಲೆ ಮೂರು, ಅರವತ್ತಾರು ಮೈನಸ್ ಒಂಬತ್ತು ಐವತ್ತೇಳು ಸೆಂಟಿಮೀಟರ್ ಸ್ಕ್ವೇರ್ ಅಂತ ಮಾಡಿದ್ರು ನಡೆಯುತ್ತೆ. ಎರಡು ಕೂಡಿಸಿದ್ರು ನಡೆಯುತ್ತೆ, ಎರಡು ಕಳೆದ್ರು ನಡೆಯುತ್ತೆ, ಆಯ್ತಾ? ಎರಡನೇದು ನೋಡಿ ಏನಿದೆ, ಕೆ ಎಲ್ ಎಂ ಎನ್ ಒಂದೆಷ್ಟಿದೆ? ಹತ್ತು ಸೆಂಟಿಮೀಟರ್. ಸುತ್ತಳತೆ ಎಷ್ಟು? ಹತ್ತು ಗುಂಡೆ ನಾಲ್ಕು ನಲವತ್ತು ಸೆಂಟಿಮೀಟರ್, ಯಾಕಂದ್ರೆ ಇದು ವರ್ಗ ಅಥವಾ ಸ್ಕ್ವೇರ್ ಅಥವಾ ಚೌಕ. ವಿಸ್ತೀರ್ಣ ನೋಡಿ ಹತ್ತು ಗುಣಿಲೆ ಹತ್ತು ಎಷ್ಟು? ಒಂದು ಸಾವಿರ ಸೆಂಟಿ ಸೆಂಟಿಮೀಟರ್ ಸ್ಕ್ವೇರ್ ಅಥವಾ ಸ್ಕ್ವೇರ್ ಸೆಂಟಿಮೀಟರ್, ಯಾವ್ದಾದ್ರು ನೀವು ಅನ್ಬಹುದು. ಅದೇ ರೀತಿ ಮೂರನೇದು ನೋಡಿ ಏನಿದೆ, ಟಿ ಇದೆ. ಸುತ್ತಳತೆ ನೋಡಿ ಇವೆಲ್ಲ ವ್ಯಾಲ್ಯೂಗಳನ್ನು ಒಂದೊಂದಾಗಿ ಕೂಡ್ಬಿಡಿ, ಎಷ್ಟಾಗುತ್ತೆ? ಇಪ್ಪತ್ತು ಸೆಂಟಿಮೀಟರ್. ಇವಾಗ ವಿಸ್ತೀರ್ಣ ನೋಡಿ ಏನಿದೆ, ವಿಸ್ತೀರ್ಣ ಅಂದ್ರೆ ಇದು ಒಂದು, ಅದಾದ್ಮೇಲೆ ಇದು ಎರಡು, ಒಂದು ಗುಣಿಲೆ ಐದು ಪ್ಲಸ್ ನಾಲ್ಕು ಗುಣಿಲೆ ಒಂದು ಎಷ್ಟಾಗುತ್ತೆ? ಐದು ಪ್ಲಸ್ ನಾಲ್ಕು ಒಂಬತ್ತು ಸ್ಕ್ವೇರ್ ಮೀಟರ್ ಅಥವಾ ಒಂಬತ್ತು ಮೀಟರ್ ಸೆಂಟಿಮೀಟರ್ ಸ್ಕ್ವೇರ್. ಅದೇ ರೀತಿ ನಾಲ್ಕು ನೋಡಿ, ಪಿ ಕ್ಯೂ ಆರ್ ಎಸ್, ಈ ಬದಿ ಎಷ್ಟಿದೆ? ಹತ್ತು, ಈ ಬದಿ ಎಷ್ಟಿದೆ? ನಾಲ್ಕು. ಸುತ್ತಳತೆ ನೋಡಿ ಎರಡು ಗುಣಿಲೆ ಹತ್ತು, ಎರಡು ಅಂದ್ರೆ ಇದು ಹತ್ತು ಇದು ಹತ್ತು ಆಯ್ತಲ್ವಾ? ಎರಡು ಗುಣಿಲೆ ಹತ್ತು ಪ್ಲಸ್ ಎರಡು ಗುಣಿಲೆ ನಾಲ್ಕು, ಇಪ್ಪತ್ತು ಪ್ಲಸ್ ಎಂಟು ಇಪ್ಪತ್ತೆಂಟು ಸೆಂಟಿಮೀಟರ್ ಸುತ್ತಳತೆ ಆಗುತ್ತೆ. ವಿಸ್ತೀರ್ಣ ಎಷ್ಟು? ಹತ್ತು ಗುಣಿಲೆ ನಾಲ್ಕು, ಅಂದ್ರೆ ಈ ಹತ್ತು ಗುಣಿಲೆ ಈ ನಾಲ್ಕು ಎಷ್ಟು? ನಲವತ್ತು ಸೆಂಟಿಮೀಟರ್ ಸ್ಕ್ವೇರ್ ಅಥವಾ ಸ್ಕ್ವೇರ್ ಸೆಂಟಿಮೀಟರ್. ನಾಲ್ಕು ನೋಡಿ ಏನಿದೆ, A B C D E F ಮತ್ತು ಜಿ ಎಂಬ ಏಳು ಆಯತಗಳಿವೆ. ಅವುಗಳ ಅಳತೆಗಳನ್ನು ಕೋಷ್ಟಕದ ರೂಪದಲ್ಲಿ ನೀಡಿದೆ. ಇದನ್ನು ಬಳಸಿ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಆಯತ ಎ, ಆಯತ B, C D E F, ಆಯತ ಜಿ, ಆಯ್ತಾ? ಉದ್ದ, ಅಗಲ, ಸುತ್ತಳತೆ, ವಿಸ್ತೀರ್ಣ ಯಾವ್ಯಾವ ಮಿಸ್ಸಿಂಗ್ ಇದೆ ಅಲ್ಲ ಅದನ್ನು ನಾವು ಬರ್ಕೊಂಡು ಹೋಗ್ಬೇಕು. ಆಯತ ಎದ್ದು ಎಷ್ಟು ಬರುತ್ತೆ ಸುತ್ತಳತೆ? ಹತ್ತು, ಅದಾದ್ಮೇಲೆ ವಿಸ್ತೀರ್ಣ ಆರು, ಆಯ್ತಾ? ಬಿದ್ದು ನೋಡಿ ಸುತ್ತಳತೆ ಇಪ್ಪತ್ನಾಲ್ಕು, ವಿಸ್ತೀರ್ಣ ಮೂವತ್ತೈದು. ಅದೇ ರೀತಿ ಸಿದ್ದು ಐವತ್ತು, ನೂರ ಐವತ್ತು. ಅದಾದ್ಮೇಲೆ ಡಿ ನಲ್ಲಿ ಅಗಲ ನೋಡಿ ಇಲ್ಲಿ ತುಂಬಿದ್ದೇನೆ, ಇದನ್ನ ಹಾಗೆ ಬರ್ಕೊಳ್ಳಿ ಎಂಟು, ಅದಾದ್ಮೇಲೆ ಇದು ನಲವತ್ತು ಬರುತ್ತೆ, ಆಯ್ತಾ? ಅದಾದ್ಮೇಲೆ ಇಲ್ಲಿ ಆಯತ ಇ ನಲ್ಲಿ ಹದಿನೈದು, ಅದಾದ್ಮೇಲೆ ಐವತ್ತೆಂಟು, ಹದಿಮೂರು, ಒಂದು ನೂರ ನಾಲ್ಕು, ಸೊನ್ನೆ ಎಂಟು ಅಥವಾ ಎಂಟು, ಮೂವತ್ತೆಂಟು, ಆಯ್ತಲ್ವಾ? ಸೊ ಇದು ನಾಲ್ಕನೆಯ ಉತ್ತರ. ಅದೇ ರೀತಿ ಐದು ನೋಡಿ ಏನಿದೆ, Same A B C A B ಇಂದ ಎಚ್ ಗಳೆಂಬ ಎಂಟು ಚೌಕಗಳಿವೆ. ಇಲ್ಲಿ ಚೌಕ ಇದೆ ಅಂದ್ರೆ ಸ್ಕ್ವೇರ್. ಬಾಹುವಿನಲ್ಲಿ ಬಾಹು ಸೆಂಟಿಮೀಟರ್ನಲ್ಲಿ ಎಷ್ಟಿದೆ? ನಾಲ್ಕು, ಐದು, ಏಳು, ಒಂಬತ್ತು, ಒಂಬತ್ತು, ಹನ್ನೆರಡು, ನಾಲ್ಕು, ಆರು. ಆಯ್ತಾ? ಅದೇ ರೀತಿ ಸುತ್ತಳತೆ ಹದಿನಾರು ಆಯ್ತಾ? ವಿಸ್ತೀರ್ಣ ಹದಿನಾರು, ಯಾಕಂದ್ರೆ ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ನಾಲ್ಕಲೆ ಹದಿನಾರು ಆಗುತ್ತೆ. ಚೌಕ ಬಿ ನೋಡಿ ಐದು ಇಪ್ಪತ್ತು, ಸುತ್ತಳತೆ ಎಷ್ಟಾಗುತ್ತೆ? ಇಪ್ಪತ್ತು. ಯಾಕಂದ್ರೆ ಐದು ಪ್ಲಸ್ ಐದು ಪ್ಲಸ್ ಐದು ಪ್ಲಸ್ ಐದು, ಐದನ್ನ ನಾಲ್ಕು ಸರಿ ಕೂಡಿದ್ರೆ ಅದು ಸುತ್ತಳತೆ, ಐದನ್ನ ಗುಣಿಸಿದ್ರೆ ಐದಕ್ಕೆ ವಿಸ್ತೀರ್ಣ ಎಷ್ಟಾಗುತ್ತೆ? ಇಪ್ಪತ್ತೈದು ಆಯ್ತಾ? ಅದೇ ರೀತಿ ಇನ್ನು ಸಿ ಚೌಕ ನೋಡಿ ಇಪ್ಪತ್ತೆಂಟು, ನಲವತ್ತೊಂಬತ್ತು, ಮೂವತ್ತಾರು, ಎಂಬತ್ತೊಂದು, ಅದಾದ್ಮೇಲೆ ಒಂಬತ್ತು, ಮೂವತ್ತಾರು, ಹನ್ನೆರಡು, ನಲವತ್ತೆಂಟು, ನಾಲ್ಕು, ಹದಿನಾರು, ಆರು, ಹದಿನಾರು. ಈ ನಾಲ್ಕನ್ನ ಎರಡು ಸಾರಿ ಕೊಟ್ಟಿದ್ದಾರೆ, ಒಮ್ಮೆ ಇಲ್ಲೊಮ್ಮೆ ಕೊಟ್ಟಿದ್ದಾರೆ, ಆಮೇಲೆ ಇಲ್ಲೂ ಕೊಟ್ಟಿದ್ದಾರೆ, ಎರಡು ಉತ್ತರ ಸೇಮ್ ಬರುತ್ತೆ. ಅದೇ ರೀತಿ ಆರು ನೋಡಿ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ತುಂಬಿರಿ. ಒಂದು, ಸಮಬಾಹು ತ್ರಿಭುಜದ ಸುತ್ತಳತೆ ಮೂರು ಗುಣಿಲೆ ಬಾಹುವಿನ ಉದ್ದ, ಇದು ಸುತ್ತಳತೆ ಆಯ್ತು ಸಮಬಾಹು ತ್ರಿಭುಜ ತ್ರಿಭುಜದ ಒಂದಾಯ್ತಾ. ಎರಡನೇ ನೋಡಿ, ಒಂದು ನಿಯಮಿತ ಬಹುಭುಜಾಕೃತಿ ಅಂದರೆ ಬಹುಭುಜಾಕೃತಿಯ ಎಲ್ಲಾ ಬಾಹುಗಳು ಮತ್ತು ಎಲ್ಲಾ ಕೋನಗಳು ಸಮವಾಗಿರುತ್ತವೆ. ಮೂರನೇದು ನೋಡಿ, ಒಂದು ಆವೃತ ಚಿತ್ರ ಆವರಿಸಿದ ಮೇಲ್ಮೈ ವಿಸ್ತೀರ್ಣ ಎಂದು ಕರೆಯುತ್ತಾರೆ. ನಾಲ್ಕು ನೋಡಿ, ಆಯತದ ಅಗಲ ವಿಸ್ತೀರ್ಣ ಡಿವೈಡೆಡ್ ಬೈ ಉದ್ದ, ತಿಳಿತಲ್ವಾ? ಇನ್ನು ಏನಿದೆ ಇದು ಏಳು ಚಟುವಟಿಕೆ ಇದೆ ನೋಡಿ. ಒಂದು ಖಾಲಿ ಹಾಳೆಯ ಮೇಲೆ ಎ ಗುಣಿಲೆ ಬಿ ಅಳತೆಯ ಐದು ಆಯತಾಕಾರದ ರೈಲು ಮಾಡಿ ಪ್ರತಿ ಆಯತದ ಸುತ್ತಳತೆಯನ್ನು ಬೇರೆ ಬೇರೆಯಾಗಿ ದಾಖಲಿಸಿ ವಾಹನಗಳ ಒಟ್ಟು ಸುತ್ತಳತೆ ಕಂಡುಹಿಡಿಯಿರಿ. ನೋಡಿ ಇಲ್ಲಿ ನಾನು ಬರೆದಿದ್ದೇನೆ ಎಲ್ಲ ಆಯ್ತಾ. ಆಯತ ಎ ನೋಡಿ, ಆಯತ ಎ ಇದೆ ಇಲ್ಲಿ, ಇದೆಷ್ಟಾಗುತ್ತೆ? ಮೂರು ಮೀಟರ್ ಆಗುತ್ತೆ. ಇದೆಷ್ಟಾಗುತ್ತೆ? ಎರಡು ಮೀಟರ್ ಆಯ್ತಾ. ಸೊ ನಾವು ನೋಡೋಣ, ಎರಡು ಗುಣಿಲೆ ಎರಡು ಅಂದ್ರೆ ಇದು ಒಂದು ಬಾಹು, ಇದು ಒಂದು, ಅವು ಎರಡು ಬಾಹು, ಅದು ಇದು ಉಳಿದ ನಮ್ದು ಎಷ್ಟಿದೆ? ಎರಡು ಸೆಂಟಿಮೀಟರ್ ಅಂತ ತಗೊಳ್ಳಿ. ಎರಡು ಸೆಂಟಿಮೀಟರ್ ಇಲ್ಲಿ ಬರ್ಕೊಂಡ್ರಿ ಆಯ್ತಾ. ಎರಡು ಗುಣಿಲೆ ಎರಡು ಪ್ಲಸ್ ಎರಡು, ಇದು ಒಂದು ಬಾಹು, ಇದು ಒಂದು ಬಾಹು, ಎರಡು ಆಯ್ತಾ. ಅದಾದ್ಮೇಲೆ ಗುಣಿಲೆ ಮೂರು ಮಾಡಿ, ಅದಾದ್ಮೇಲೆ ಹತ್ತು ಸೆಂಟಿಮೀಟರ್ ಬರುತ್ತೆ. ಸೊ ನಾವಿಲ್ಲಿ ನೋಡಿದಾಗ ಐದು ಈಕ್ವಲಿ ಇದೆ, ಅಂದ್ರೆ ಸೇಮ್ ಇದೆ ಅಲ್ವಾ. ಸೊ ಆದ್ದರಿಂದ ಎದಿಂದ ಈವರೆಗೂ ಉತ್ತರ ಹತ್ತು ಸೆಂಟಿಮೀಟರ್ ಸುತ್ತಳತೆ ಬರುತ್ತದೆ ಆಯ್ತಾ. ಸೊ ಎಲ್ಲ ವ್ಯಾಗನ್ಗಳ ಒಟ್ಟು ಸುತ್ತಳತೆ ಐದು ಗುಣಿಲೆ ಹತ್ತು is equal to ಐವತ್ತು ಅಂತ ತಗೊಳ್ಬಹುದು.
ಅಥವಾ ಇವೆಲ್ಲ ಐದನ್ನ ಕೂಡಿದ್ರೂ ಅಷ್ಟೇ ಬರುತ್ತೆ, ಆಯ್ತಾ? ಆದ್ದರಿಂದ ಎಂಟನೇದು ನೋಡಿ, ಇನ್ನು ಏನಿದೆ, ಕೆಳಗಿನವುಗಳ ಸುತ್ತಳತೆ ಕಂಡುಹಿಡಿಯಿರಿ. ಒಂದು ಐದು ಸೆಂಟಿಮೀಟರ್ ಬಾಹುಗಳುಳ್ಳ ಸಮಬಾಹು ತ್ರಿಭುಜ. ಸಮಬಾಹು ತ್ರಿಭುಜಗಳ ಸುತ್ತಳತೆ ಮೂರು ಗುಣಿಲೆ ಬಾಹುಗಳ ಉದ್ದ, ಅಂದ್ರೆ ಮೂರು ಗುಣಿಲೆ ಐದು, ಎಷ್ಟಾಯ್ತು? ಹದಿನೈದು ಸೆಂಟಿಮೀಟರ್. ಅದೇ ರೀತಿ ಎರಡು ನೋಡಿ, ಹತ್ತು ಸೆಂಟಿಮೀಟರ್ ಹತ್ತು ಸೆಂಟಿಮೀಟರ್ ಮತ್ತು ಐದು ಸೆಂಟಿಮೀಟರ್ ಬಾಹುಗಳುಳ್ಳ ಸಮದ್ವಿಬಾಹು ತ್ರಿಭುಜದ ಸುತ್ತಳ ಸುತ್ತಳತೆ ಕೇಳಿದಾರಲ್ವಾ? ಏನಾಗುತ್ತೆ? ಸಮದ್ವಿಬಾಹು ತ್ರಿಭುಜದ ಸುತ್ತಳತೆ ಎರಡು ಗುಣಿಲೆ ಹತ್ತು ಪ್ಲಸ್ ಐದು, ಯಾಕಂದ್ರೆ ಎರಡು ಒಂದು ಎರಡು ಎರಡು ಗುಣಿಲೆ ಹತ್ತು ಪ್ಲಸ್ ಇದೊಂದು ಐದು, ಎಷ್ಟಾಯ್ತು? ಇಪ್ಪತ್ತೈದು ಆಗುತ್ತಲ್ವಾ? ಸೊ ಅದೇ ರೀತಿ ಮೂರು ನೋಡಿ ಏನಿದೆ, ಹತ್ತು ಹದಿಮೂರು ಮತ್ತು ಏಳು ಇವು ಅಸಮಬಾಹು ಇವೆ. ಆದ್ದರಿಂದ ಅಸಮಬಾಹುಗಳ ತ್ರಿಭುಜಗಳ ಸುತ್ತಳತೆ ಹತ್ತು ಪ್ಲಸ್ ಹದಿಮೂರು ಪ್ಲಸ್ ಏಳು, ಮೂರನ್ನ ಕೂಡಿಸಿದ್ರೆ ಅದು ಸುತ್ತಳತೆ. ಎಂಟು ಸೆಂಟಿಮೀಟರ್ ಚೌಕವುಳ್ಳ ಚೌಕ, ಚೌಕದ ಸುತ್ತಳತೆಯನ್ನು ನಾಲ್ಕು ಗುಣಿಲೆ ಎಂಟು, ಆಯ್ತಾ, ಮೂವತ್ತೆರಡು ಸೆಂಟಿಮೀಟರ್. ಅದೇ ರೀತಿ ಒಂಬತ್ತು ನೋಡಿ, ಕೆಳಗಿನವುಗಳ ವಿಸ್ತೀರ್ಣ ವಿಸ್ತೀರ್ಣ ಕಂಡುಹಿಡಿಯಿರಿ. ಆರು ಸೆಂಟಿಮೀಟರ್ ಬಾಹುಗಳುಳ್ಳ ಚೌಕದ ವಿಸ್ತೀರ್ಣ ಕೇಳಿದ್ದಾರೆ. ಚೌಕದ ವಿಸ್ತೀರ್ಣ ಏನು? ಬಾಹು ಗುಣಿಲೆ ಬಾಹು ಅಥವಾ ಉದ್ದು ಗುಣಿಲೆ ಅಗಲ, ಯಾವ್ದಾದ್ರು ಅನ್ಬಹುದು. ಆರು ಸೆಂಟಿಮೀಟರ್ ಗುಣಿಲೆ ಆರು ಸೆಂಟಿಮೀಟರ್ ಎಷ್ಟು? ಮೂವತ್ತಾರು ಸೆಂಟಿಮೀಟರ್ ಸ್ಕ್ವೇರ್. ಎರಡನೇದು ನೋಡಿ, ಎರಡು ಏಳು ಸೆಂಟಿಮೀಟರ್ ಮತ್ತು ಹತ್ತು ಸೆಂಟಿಮೀಟರ್ ಬಾಹುಗಳುಳ್ಳ ಆಯತ. ಆಯತದ ವಿಸ್ತೀರ್ಣ ಉದ್ದ ಗುಣಿಲೆ ಅಗಲ ಹತ್ತು ಗುಣಿಲೆ ಏಳು ಸೆಂಟಿಮೀಟರ್ ಎಷ್ಟಾಗುತ್ತೆ? Is equal to ಎಪ್ಪತ್ತು ಸ್ಕ್ವೇರ್ ಸೆಂಟಿಮೀಟರ್, ಆಯ್ತಾ? ಹತ್ತು ನೋಡಿ, ಕೆಳಗೆ ನೀಡಿರುವ ಚಿತ್ರದ ಛಾಯೀಕೃತ ಭಾಗದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಹೇಳಿದಾರಲ್ವಾ? ಛಾಯೀಕೃತ ಭಾಗ ಅಂದ್ರೆ ಬಣ್ಣ ಹಚ್ಚಿದ್ದ ಭಾಗ, ಆಯ್ತಾ? ಸೊ ನಾವೇನ್ ಮಾಡೋಣ, ಈ ದೊಡ್ಡ ಚೌಕದ ಅಂದ್ರೆ ಹೊರ ಚೌಕದಿರುತ್ತಲ್ಲ ದೊಡ್ಡದು, ಅದನ್ನು ಮೊದಲು ತಗೊಳ್ಬೇಕು. ಚೌಕದ ವಿಸ್ತೀರ್ಣ ಮೈನಸ್ ಒಳ ಚೌಕದ, ಇದು ಒಳ ಚೌಕ, ಆಯ್ತಾ, ಇದು ಹೊರ ಚೌಕ, ಟೋಟಲಿ ಔಟ್ಸೈಡ್ ಎಂಟೆ. ಅದಾದ್ಮೇಲೆ ನೋಡಿ ಹೊರ ಚೌಕದ್ದು ಎಂಟು ಗುಣಿಲೆ ಇದು ಎಂಟಿರುತ್ತೆ, ಆಯ್ತಾ? ಎಂಟು ಗುಣಿಲೆ ಎಂಟು ಮೈನಸ್ ಇದೆಷ್ಟಿದೆ, ಐದು ಗುಣಿಲೆ ಇದು ಐದು, ಯಾಕಂದ್ರೆ ಇದು ಚೌಕ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಐದು ಗುಣಿಲೆ ಐದು, ಎಂಟೆಂಟ್ಲೆ ಅರವತ್ನಾಲ್ಕು ಮೈನಸ್ ಐದೈದ್ಲೆ ಇಪ್ಪತ್ತೈದು ಎಷ್ಟಾಗುತ್ತೆ? ಮೂವತ್ತೊಂಬತ್ತು ಸ್ಕ್ವೇರ್ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್. ಇನ್ನು ನೋಡಿ ಹನ್ನೊಂದು ಏನಿದೆ, ತ್ರಿಭುಜದ ವಿಸ್ತೀರ್ಣವು ಹದಿನೆಂಟು ಮೀಟರ್ ಸ್ಕ್ವೇರ್ ಇದ್ದರೆ ಛಾಯೀಕೃತ ಭಾಗದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಛಾಯೀಕೃತಿ ಭಾಗದ ವಿಸ್ತೀರ್ಣ ಈಕ್ವಲ್ ಟು ಆಯತದ ವಿಸ್ತೀರ್ಣ ಮೈನಸ್ ತ್ರಿಭುಜದ ವಿಸ್ತೀರ್ಣ. ಆಯತದ ವಿಸ್ತೀರ್ಣ ಎಷ್ಟು? ಹತ್ತು ಗುಣಿಲೆ ಆರು, ಹತ್ತಾರ್ಲೆ ಅರವತ್ತು, ಮೈನಸ್ ತ್ರಿಭುಜದ ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾರೆ? ಹದಿನೆಂಟು ಕೊಟ್ಟಿದ್ದಾರೆ ಅಲ್ವಾ? ಸೊ ನಾವೇನ್ ಮಾಡೋಣ, ಅರವತ್ತು ಮೈನಸ್ ಹದಿನೆಂಟು ಈಕ್ವಲ್ ಟು ನಲವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬರೆಯಬಹುದು, ಆಯ್ತಲ್ವಾ? ಸಾರಿ. ಅದೇ ರೀತಿ ನಾವು ಹ್ಮ್ ಹನ್ನೆರಡು ಏನಿದೆ? ಛಾಯೀಕೃತ ಭಾಗದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಇದೆ. ಅಳತೆಗಳನ್ನು ಸೆಂಟಿಮೀಟರ್ಗಳಲ್ಲಿ ನೀಡಲಾಗಿದೆ. ಆಯ್ತಾ? ಪೂರ್ಣ ಆಯತದ ವಿಸ್ತೀರ್ಣ ಹದಿನೈದು ಗುಣಿಲೆ ಹತ್ತು, ಆಯ್ತಾ? ಒಂದೂರ ಐವತ್ತು ಸ್ಕ್ವೇರ್ ಸೆಂಟಿಮೀಟರ್ ಸ್ಕ್ವೇರ್. ಒಳಗಿನ ಆಯತದ ವಿಸ್ತೀರ್ಣ ಹದಿಮೂರು ಅಂದ್ರೆ ನೋಡಿ ಇಲ್ಲಿ ಎಷ್ಟಾಯ್ತು? ಎರಡು ಮೈನಸ್ ಆಯ್ತು. ಹದಿನೈದು ಮೈನಸ್ ಎರಡು ಎಷ್ಟಾಗುತ್ತೆ ಇದು? ಹದಿಮೂರು, ಅಥವಾ ಹದಿಮೂರು ಪ್ಲಸ್ ಎರಡು ಹದಿನೈದು ಆಗುತ್ತೆ. ಅದಾದ್ಮೇಲೆ ಇದೆಷ್ಟಾಗುತ್ತೆ? ಹತ್ತಿದೆ, ಹತ್ತು ಇಲ್ಲಿ ಒಂದು ಮೈನಸ್ ಮಾಡಿದ್ರೆ ಎಷ್ಟಾಗುತ್ತೆ ಇದು? ಒಳಗಡೆದ್ದು ಒಂಬತ್ತಾಗುತ್ತಲ್ವಾ? ಹದಿಮೂರು ಗುಣಿಲೆ ಒಂಬತ್ತು ಅಂದ್ರೆ ಹದಿಮೂರು ಗುಣಿಲೆ ಒಂಬತ್ತು ಇದು ಒಳಗಿನ ಆಯತ ಎಷ್ಟಾಯ್ತು? ಒಂದು ನೂರ ಹದಿನೇಳು ಸೆಂಟಿಮೀಟರ್ ಸ್ಕ್ವೇರ್ ಆಯ್ತಲ್ವಾ? ಛಾಯೀಕೃತ ಭಾಗದ ವಿಸ್ತೀರ್ಣ ನೂರ ಐವತ್ತು ಮೈನಸ್ ನೂರ ಹದಿನೇಳು ಎಷ್ಟಾಯ್ತು? ಮೂವತ್ಮೂರು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ಆಯ್ತಾ? ಸೊ ಅದೇ ರೀತಿ ಹದಿಮೂರು ಏನಿದೆ ನೋಡಿ, ಸಾರಿ, ನಿಮ್ಮ ಶಾಲೆಯ ಪ್ರತಿ ತರಗತಿ ಕೋಣೆಯಲ್ಲಿ ನೆಲದ ನೆಲದ ಉದ್ದಗಲಗಳನ್ನು ಕಂಡುಹಿಡಿಯಿರಿ ಅಂತ ಇದೆ. ಮೀಟರ್ಸ್ ನಲ್ಲಿ ಪೂರ್ಣಗೊಳಿಸಿ ಪ್ರತಿ ಕೊಠಡಿಯ ವಿಸ್ತೀರ್ಣ. ಓಕೆ, ನಾನು ಇಲ್ಲಿ ಬಿಡಿಸಿದ್ದೀನಿ. ನಾಲ್ಕನೇ ತರಗತಿ ಕೊಠಡಿ ಎಷ್ಟಿದೆ? ಆರು ಗುಣಿಲೆ ನಾಲ್ಕು ಮೀಟರ್, ಇಪ್ಪತ್ನಾಲ್ಕು ಸ್ಕ್ವೇರ್ ಮೀಟರ್. ಐದನೇ ತರಗತಿದ್ದು ಮೂವತ್ತು ಸ್ಕ್ವೇರ್ ಮೀಟರ್. ಆರು ಮತ್ತು ಏಳನೇ ತರಗತಿದ್ದು ಮೂವತ್ತಾರು ಸ್ಕ್ವೇರ್ ಮೀಟರ್. ಮುಖ್ಯ ಶಿಕ್ಷಕರ ಕೊಠಡಿ ಮೂವತ್ತೈದು ಸ್ಕ್ವೇರ್ ಮೀಟರ್. ನೆಲ್ಲಿ ಕಲಿ ಕೊಠಡಿ ಎಷ್ಟಿದೆ? ಮೂವತ್ತಾರು ಸ್ಕ್ವೇರ್ ಮೀಟರ್. ಅದೇ ರೀತಿ ಹದಿನಾಲ್ಕು ನೋಡಿ, ನಕ್ಷೆಯ ಮೇಲೆ ಅನಿಯಮಿತ ಚಿತ್ರಗಳು. ಒಂದು, ಚೌಕಗಳನ್ನು ಲೆಕ್ಕಿಸುವ ಮೂಲಕ ಕೆಳಗಿನ ಚಿತ್ರ ವರ್ಣಿಸಿ ಚಿತ್ರಗಳ ವಿಸ್ತೀರ್ಣಗಳನ್ನು ಕಂಡುಹಿಡಿಯಿರಿ. ಚೌಕ ಅಂದ್ರೆ ಒಂದು ಎರಡು ಮೂರು, ಮೂರು ಮೀಟರ್ ಸ್ಕ್ವೇರ್ ಆಯ್ತಾ? ಎರಡನೇ ನೋಡಿ, ಒಂದು ಎರಡು ಮೂರು ನಾಲ್ಕು ಚೌಕ ಬರುತ್ತಲ್ಲ, ಸೊ ಎಷ್ಟಾಯ್ತು? ನಾಲ್ಕು ಸೆಂಟಿ ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್. ಏಳು ಸೆಂಟಿಮೀಟರ್ ಸ್ಕ್ವೇರ್ ಮೂರನೇದು ಇದು ಏಳಾಗುತ್ತೆ. ಅದಾದ್ಮೇಲೆ ಆರನೇ ನಾಲ್ಕನೇದು ಎಷ್ಟಾಗುತ್ತೆ? ಆರು ಸೆಂಟಿಮೀಟರ್ ಸ್ಕ್ವೇರ್. ಟೋಟಲಿ ಎಷ್ಟಾಯ್ತು? ಇಪ್ಪತ್ತು ಸೆಂಟಿಮೀಟರ್ ಸ್ಕ್ವೇರ್. ಅದೇ ರೀತಿ ಇಲ್ಲಿದೆ, ಈ ಕೆಳಗಿನ ಚಿತ್ರಗಳ ಅಂದಾಜು ವಿಸ್ತೀರ್ಣಗಳನ್ನು ಕಂಡು ಹಿಡಿದು ಹೋಲಿಸಿ. ಅಂದಾಜು ವಿಸ್ತೀರ್ಣ ನಲವತ್ಮೂರು ಸೆಂಟಿಮೀಟರ್ ಸ್ಕ್ವೇರ್ ಅಥವಾ ಮೀಟರ್ ಸ್ಕ್ವೇರ್, ನೀವು ಯಾವ್ದಾದ್ರು ತಗೊಳ್ಳಿ. ಇಲ್ಲಿ ಯಾವ್ದು ಹೇಳಿದಾರೆ ಅವರು ಮೊದಲು, ಇಲ್ಲಿ ಇಲ್ಲಿ ಯಾವುದು ಹೇಳಿಲ್ಲ ಅಂದ್ಮೇಲೆ ನೀವು ಯಾವ್ದಾದ್ರು ಒಂದನ್ನ ತಗೊಳ್ಳಿ ಆಯ್ತಾ. ಮೀಟರ್ ಆದ್ರೂ ತಗೊಳ್ಬಹುದು, ಇಲ್ಲಾಂದ್ರೆ ಸೆಂಟಿಮೀಟರ್ ಆದ್ರೂ ತಗೊಳ್ಬಹುದು. ಅದೇ ರೀತಿ ಮೂರು, ಇದ್ಯಾವುದು ಆಸ್ಟ್ರೇಲಿಯಾ ಖಂಡ ಕೊಟ್ಟಿದ್ದಾರೆ, ಅಂದಾಜು ವಿಸ್ತೀರ್ಣ ಮೂವತ್ತೈದು ಸೆಂಟಿಮೀಟರ್ ಸ್ಕ್ವೇರ್ ಅಂತ ಹೇಳ್ಬಹುದು. ಇನ್ನು ನೋಡಿ, ಮೂರು ಕೊಟ್ಟಿರುವ ಅಂದ್ರೆ ನೀವೇನ್ ಮಾಡಿ, ನಿಮ್ಮ ಕೈಯನ್ನ ಈ ಒಂದು ಪೇಜ್ ಕೊಟ್ಟಿರ್ತಾರಲ್ಲ ಅದ್ರ ಮೇಲೆ ಇಟ್ಟು ನೀವೇನ್ ಮಾಡಿ ಅದ್ರ ಸುತ್ತ ಪೆನ್ಸಿಲ್ನಿಂದ ಬರ್ಕೊಂಡು ಕೈಯಿದ್ದು ಒಂದು ಚಿತ್ರ ತೆಗೆಯಿರಿ. ಅಂದಾಜು ವಿಸ್ತೀರ್ಣ ಎಷ್ಟು ಬರುತ್ತಂದ್ರೆ ಐವತ್ಮೂರು ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತದೆ ಆಯ್ತಾ.
ಓಕೆ, ನೆಕ್ಸ್ಟ್ ಏನಿದೆ? ಹನ್ನೆರಡು ಕಿರು ಪರೀಕ್ಷೆ ಇದೆ, ಅದನ್ನ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಸೊ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೂಡ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ. ನಾವು ಮುಂದಿನ ಕ್ಲಾಸಲ್ಲಿ ಮತ್ತೆ ಭೇಟಿಯಾಗೋಣ.